ಜಗದೋದ್ಧಾರನ ಆಗಮನ. ಭಗವಾನ್ ವಿಷ್ಣುವಿನಿಂದಲೇ ಅಂತ್ಯ ಅನ್ನೋ ಶಾಪವನ್ನು ಪಡೆದು ಕಂಸ ಭೂಮಿಯ ಮೇಲೆ ಹುಟ್ಟಿದ್ದಾಯಿತು. ಅದಕ್ಕಾಗಿ ವಿಷ್ಣು ಕೃಷ್ಣನ ರೂಪದಲ್ಲಿ ಭೂಮಿಗೆ ಬರ್ತಾರೆ. ಕೃಷ್ಣ ಹುಟ್ಟಿದ ಕಥೆಯನ್ನ ತಿಳ್ಕೊಳ್ಳೋಣ ಬನ್ನಿ. ಇಂತಹ ಇನ್ನ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಕಂಸ ಮಥುರೆಯ ರಾಜನಾಗಿರ್ತಾನೆ. ಅವನ ಒಬ್ಬಳೇ ಪ್ರೀತಿಯ ತಂಗಿ ದೇವಕಿ. ಯಾದವ ವಂಶದ ರಾಜಕುಮಾರನಾದ ವಸುದೇವನೊಂದಿಗೆ ದೇವಕಿಯ ವಿವಾಹವಾಗತ್ತೆ. ಆದರೆ ಅದಾದ ನಂತರ ಕಂಸನಿಗೆ ದೇವಕಿಯ 8ನೇ ಮಗುವಿನಿಂದ ನಿನ್ನ ಅಂತ್ಯವಾಗುತ್ತೆ ಅನ್ನೋ ಒಂದು ಆಕಾಶವಾಣಿ ಕೇಳಿಸುತ್ತೆ. ಇದರಿಂದ ಭಯಭೀತನಾದ ಕಂಸ ದೇವಕಿಯನ್ನ ಕೊಲ್ಲೋದಕ್ಕೆ ಮುಂದಾಗ್ತಾನೆ. ಆದರೆ ವಸುದೇವ ತನ್ನ ಪತ್ನಿಯನ್ನ ಕೊಲ್ಲುವ ಬದಲಾಗಿ ತಮ್ಮನ್ನ ಬಂಧಿಸುವಂತೆ ಸಲಹೆಯನ್ನ ಕೊಡ್ತಾನೆ. ಅದರಂತೆ ಕಂಸ ತನ್ನ ಕಾರಾಗೃಹದಲ್ಲಿ ಅವರನ್ನ ಬಂಧಿಸಿ ಇಡ್ತಾನೆ. ದೇವಕಿಗೆ ಹುಟ್ಟುವ ಎಲ್ಲ ಮಕ್ಕಳನ್ನ ಕೊಲ್ಲುವ ನಿರ್ಧಾರ ಮಾಡಿ ಒಂದರ ನಂತರ ಒಂದರಂತೆ 6 ಮಕ್ಕಳನ್ನ ಕಂಸ ಕೊಲ್ತಾನೆ. ನಂತರ ದೇವಕಿ 7ನೇ ಮಗುವಿನ ಗರ್ಭವತಿಯಾಗಿದ್ದಾಗ ಆ ಮಗುವನ್ನ ಯೋಗಮಾಯೆಯ ಸಹಾಯದಿಂದ ಅವಳ ಗರ್ಭದಿಂದ ವಸುದೇವನ ಮತ್ತೊಬ್ಬ ಪತ್ನಿಯಾದ ರೋಹಿಣಿಯ ಗರ್ಭಕ್ಕೆ ವರ್ಗಾಯಿಸಲಾಗುತ್ತೆ. ನಂತರ ವಿಷ್ಣುದೇವ ಪ್ರತ್ಯಕ್ಷನಾಗಿ ನಾನು ನಿಮ್ಮ ಮಗನಾಗಿ ಹುಟ್ಟಿ ಬರ್ತಾ ಇದ್ದೀನಿ ಅಂತ ದೇವಕಿ ಮತ್ತು ವಸುದೇವನಿಗೆ ಹೇಳ್ತಾರೆ. ಅದರಂತೆ ದೇವಕಿ ಮತ್ತು ವಸುದೇವರ 8ನೆಯ ಮಗನಾಗಿ ಹುಟ್ಟುವವನೇ ಕೃಷ್ಣ. ಕೃಷ್ಣ ಜನಿಸಿದ ರಾತ್ರಿ ಅದ್ಭುತಗಳೇ ನಡೆಯುತ್ತೆ. ಕಾರಾಗೃಹದ ಬಾಗಿಲು ತನ್ನಷ್ಟಕ್ಕೆ ತಾನೇ ತೆರೆಯುತ್ತೆ. ವಸುದೇವ ಪುಟ್ಟ ಕೃಷ್ಣನನ್ನ ಒಂದು ಬುಟ್ಟಿಯಲ್ಲಿಟ್ಟು ತನ್ನ ತಲೆಯ ಮೇಲೆ ಹೊತ್ತುಕೊಂಡು ಶೇಷನಾಗನ ರಕ್ಷಣೆಯಲ್ಲಿ ಯಮುನಾ ನದಿಯನ್ನ ದಾಟಿ ಹೋಗ್ತಾನೆ. ಅಲ್ಲಿಂದ ಗೋಕುಲವನ್ನ ತಲುಪಿ ತನ್ನ ಗೆಳೆಯನಾದ ನಂದ ಮತ್ತು ಯಶೋದಾಗೆ ಹುಟ್ಟಿದ ಮಗುವಿನೊಂದಿಗೆ ಕೃಷ್ಣನನ್ನ ಬದಲಾಯಿಸ್ತಾನೆ. ಮತ್ತೆ ಅಲ್ಲಿದ್ದ ಹೆಣ್ಣು ಮಗುವನ್ನ ತಾನೇ ಎತ್ಕೊಂಡು ಬರ್ತಾನೆ. ಮಗು ಹುಟ್ಟಿರೋ ವಿಷಯ ತಿಳಿದು ಅದನ್ನ ಕೊಲ್ಲೋದಕ್ಕೆ ಅಂತ ಕಂಸ ಬರ್ತಾನೆ. ಆ ಮಗುವನ್ನ ಕೊಲ್ಲೋದಕ್ಕೆ ಪ್ರಯತ್ನಿಸಿದಾಗ ಆ ಮಗು ಯೋಗಮಾಯೆಯಾಗಿ ಪ್ರಕಟವಾಗತ್ತೆ. ನಿನ್ನ ಅಂತ್ಯಗೊಳಿಸುವವನು ಸುರಕ್ಷಿತವಾಗಿದ್ದಾನೆ, ಅಧರ್ಮವನ್ನ ಅಳಿಸಿ ಧರ್ಮವನ್ನ ಉಳಿಸೋದಕ್ಕೆ ಅವನು ಬಂದೇ ಬರ್ತಾನೆ ಅಂತ ಹೇಳಿ ಯೋಗಮಾಯೆ ಅಲ್ಲಿಂದ ಮಾಯವಾಗ್ತಾಳೆ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಇನ್ನೂ ಹೆಚ್ಚಿನ ಇಂಥ ಕತೆಗಳನ್ನು ಕೇಳೋದಕ್ಕೆ ನಮ್ಮ ಪೇಜ್ನ ಫಾಲೋ ಮಾಡಿ. ಧನ್ಯವಾದ.